ಅಯ್ಯೋ ಸುಮ್ಮನಿರಪ್ಪ, ಸುಮ್ಮನಿರು, ಅಳ್ಬೇಡ. ಎಷ್ಟತ್ರ ಅಷ್ಟೇಯ, ಸುಮ್ಮನಿರು. ಯಾಕತ್ತಿ?
ಅಯ್ಯೋ ಅಜ್ಜಿ, ಅಜ್ಜಿ, ನನ್ನ ಮಗ ಎಲ್ಲೋದ್ನೋ, ಯಾತಕ್ಕೆ ಹೋದ್ನೋ, ನನ್ನ ಮಗನೇ ಕಳ್ಕೊಬಿಟ್ನಲ್ಲ ಅಜ್ಜಿ.
ಸುಮ್ಮನಿರು ಸುಮ್ಮನಿರು. ಕಂಪ್ ಕಂಪ್ಲೇಂಟ್ ಕೊಟ್ರಪ್ಪ?
ಹ್ಞೂ, ಕೊಟ್ಬಿಟ್ಟು ಬಂದು ಅಜ್ಜಿ, ಹ್ಞೂ, ಹುಡುಕ್ತೀವಿ ಅಂತ ಅಂದವ್ರೆ.
ಎಲ್ಲಿ ಹೊಂಟೋಗಿದ್ದದು? ಅದು ಎಂತ ಕ್ಯಾಮ್ರಾ ಗೀಮ್ರಾ ಅಂತ ಇಲ್ಲಿ ಇಲ್ಲೆಲ್ಲ ಯಾರು ಹಾಕಿಲ್ವಪ್ಪ?
ಬಸ್ ಸ್ಟ್ಯಾಂಡಲ್ಲಿ ಹಾಕವ್ರೆ ಅಜ್ಜಿ. ಬಸ್ ಸ್ಟ್ಯಾಂಡಲ್ಲಿ ಮಾತ್ರ ಅವ್ನು ಕಣ್ ಕಂಡಿಲ್ಲ ಕಣಜ್ಜಿ. ಅದು ಯಾವ ಕಡೆಯಿಂದ ಹೋಗಿದ್ದಾನೋ ಒಂದು ಅರ್ಥ ಐತೆಲ್ಲ.
ಅಯ್ಯೋ ಎದ್ರಕೊಬಿಟ್ಟಾನೆ. ಎಲ್ಲೋ ಮನೆಗೆ ಬಂದ್ಮೇಲೆ ಏನಾರು ಅಂದಾರೇನೋ ಆಡಾರೇನೋ ಅಂದ್ಕೊಂಡು ಹ್ಮ್, ಭಯ ಪಟ್ಕೊಬಿಟ್ಟದೆ. ಅಯ್ಯೋ ನೋಡ, ಸುಮ್ಮನಿರಪ್ಪ. ಆ ಭಗವಂತನ ಮೇಲೆ ಬಾರ ಹಾಕ್ಬಿಟ್ಟು ಸುಮ್ಮನಿರಿ. ಕೆಂಪಿ, ಹ್ಮ್, ಸುಬ್ಬ ಬರ್ನಿಲ್ವವ್ವ? ಇಲ್ಲ ಕಣತ್ತೆ, ಬರ್ನಿಲ್ಲ. ಅವ್ರಿಗೆ ಗೊತ್ತೇ ಇಲ್ಲ ವಿಷಯ. ಹೇಳಿದ್ರೆ ಅವರು ನಿಮಗೆ ಗೊತ್ತಲ್ಲ, ಮಗಿನ ಮೇಲೆ ಪ್ರಾಣನೇ ಇಟ್ಕೊಂಡಿದ್ರು. ಮೊದಲೇ ಹಾಲ್ ಪ್ರಾಬ್ಲಮ್ ಏನಾದ್ರು ಹೆಚ್ಚು ಕಮ್ಮಿ ಆಯ್ತದೆ ಅಂದ್ಬಿಟ್ಟು ಏನು ಹೇಳಿಲ್ಲ. ಬೇಡ ಬಿಡು, ಸುಮ್ಮನಿರು. ನೋಡದ ಈಗ ಯಾಕೆ ಹೇಳಕ್ ಹೋಗೋದು? ಬೇಡ, ಸುಮ್ಕಿರು. ಅಯ್ಯಪ್ಪ ಅಯ್ಯಪ್ಪ, ಅಯ್ಯೋ ನನ್ನ ಮಗ ಎಲ್ಲೋಯ್ತಪ್ಪ? ಅಯ್ಯೋ ಸುಮ್ನಿರ್ ನಮಗ, ಏ ಸುಮ್ನಿರ್, ಹೇಳ್ಬೇಡ ಯಾಕ? ಅಯ್ಯೋ ಅಕ್ಕ, ನನ್ನ ಮಗವ ಎಲ್ಲೋಯ್ತಕ್ಕ? ಅಯ್ಯೋ ಆಳ್ ಮನೆಯವಳು ನಾನೇ ಸಾಯನಕ್ಕ, ನನ್ನ ಮಗ ಎಲ್ಲೋಯ್ತಕ್ಕ? ನನ್ನ ಮಗ ಪತ್ತಿಲ್ದಾನೆ ಎಲ್ಲಿಗೆ ಹೋಗಿದ್ದಕ್ಕ? ಅಯ್ಯೋ ನನ್ನ ಕಂದ್ವಿ ಎಲ್ಲೋದಪ್ಪ? ನೀವೇ ಹೋಗಿ ಬಂದ್ರದ್ಕೆ ಒತ್ತಾರೆ ಎದ್ದು ಬಂದೆ ಕಣವ. ಅಣ್ಣ ಹುಷಾರಾಗಿದ್ದಾನ? ಹ್ಞೂ, ಚೆನ್ನಾಗದೆ. ಬರ್ನಿಲ್ವ ಅಣ್ಣ? ಹೇಳಿಲ್ಲ ಕಣವ, ಹೇಳಿಲ್ಲ. ಇನ್ ಗಾಬರಿ ಆಯ್ತಾರೆ ಅಂದ್ಬಿಟ್ಟು. ಅಯ್ಯೋ ಏನದ್ಕೆ ಹಿಂಗೆ ಆಗೋಯ್ತಲ್ಲ. ಜಯಣ್ಣ ಬರ್ನಿಲ್ವವ? ಇಲ್ಲ, ಸಂಜೆ ಮೇಲೆ ಬರ್ತೀನಿ ಹೋಗು ಅಂದ್ರು. ನೋಡಿ ಅಂತ ಕೆಲಸ ಆಗೋಯ್ತು. ಅಯ್ಯೋ ಅಜ್ಜಿ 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 ಅನ್ಕೊಂಡು ಇನ್ಗುಟ್ಲೆಯ ತಿರುಗ್ತಿದೀಯಲ್ಲೋ ಮಗನಿಯೇ. ಅಯ್ಯೋ ನಿಗಕ್ಕ, ಅಯ್ಯೋ ಹಿಂಗೆ ವಾತಾರಿ ನಾನು ಒಂದೇ ಸಮ ಮಾಡ್ತಾ ಕುಂತಿದೀಯರ, ಸುಮ್ಮನಿರ ಆಯ್ತು.
ಅಜ್ಜಿ, ಸುಮ್ಮನಿರು, ಏನಂದ್ರೆ ಆಗ ಹೇಳ್ದಿ ನೀನು. ಇಲ್ಲ ಅಕ್ಕಪಕ್ಕದಲ್ಲಿ ಜನ ಏನೋ ತಪ್ಪು ತಿಳ್ಕೊತಾರೆ, ಸುಮ್ಮ ಕೂತ್ಕೊಂಡು ನೀನು.
ಅಯ್ಯೋ ಏನಾರು ತಿಳ್ಕೊಳ್ಳಿ ಹೋಗಪ್ಪ. ಅಯ್ಯೋ ನನ್ನ ಮಗಿನ ಬಿಡಬೇಡ ಅಲ್ಲಿ ಕಲ, ಕರ್ಕ ಬಾಲ ಇಲ್ಲಿ ಸೇರ್ಸ್ಕೊಳ್ಳೋದನ್ನಲ್ಲೋ. ಗೌರಿ ಹಬ್ಬದಲ್ಲಿ ಬಂದು ಧೂಪಾಕ್ಬಿಟ್ಟು ಹೋಗಿ ಅಂದೆ, ನನ್ನ ಮಾತ ಕೇಳಲಿಲ್ಲ, ಅದಕ್ಕೆ ಇಷ್ಟೆಲ್ಲ ಆಗಿದ್ದು. ಆಯ ಮುಚ್ಕೊಂಡು ಕುತ್ಕೋ, ಅದು ಏನವ ಗಾಡಿ ನೀನು ಅಲ್ಲಿ ನಾನು ಇದೇ ಥರ ಹೇಳ್ಕ ಬಂದಲ್ಲ ನೀನು. ಸುಮ್ಮನಿರ್ನೇ, ಅಕ್ಕಪಕ್ಕದಲ್ಲಿ ಏನನ್ನ ಕಿಲ್ವಣೆ ಹಿಂಗೆ ಜನಗಳು ತುಂಬಿಸ್ಬೇಕು ಅಂತ ಮಾಡಿದ್ದೀಯಾ? ಸರಿ ಬಿಡು, ನಿಂದೊಳೆಯ ಒಳ್ಳೆ ಚೆನ್ನಾಗಿ ಆಡ್ತಾ ಕುಂತಿದ್ದೆ. ಅಯ್ಯೋ ಅಕ್ಕ ನೆನ್ಸ್ಕೊಂಡ್ರೆ ನನಗೆ ಹೊಟ್ಟೆ ಉರಿಯಕ್ಕಿಲ್ವಾಕೋ. ಯಾವಾಗಲೂ ನಾನು ಅಜ್ಜಿ ಜೊತೆ ಮನೆ ಕತ್ತೀನಿ ಮನೆ ಕತ್ತೀನಿ ಅನ್ಕೊಂಡು ನಾನು ತಪ್ಕೊಂಡು ಮನೆ ಕತ್ತಿತ್ತಲ್ಲ ಅಕ್ಕ ನನ್ನ ಮಗ. ಇವತ್ತು ನಾನು ಹೆಂಗಕ್ಕ ಅದನ್ನ ಮರ್ತ್ಬಿಟ್ಟು ಹೀರಾನೇ. ಅಯ್ಯೋ ಸುಮ್ಮನಿರೋ ನಿಂಗಕ್ಕ, ಸುಮ್ಮನಿರೋ, ಅಳ್ಬೇಡ. ನೋಡ ಕಂಪ್ಲೇಂಟ್ ಕೊಟ್ಟಾರ ನೋಡ, ಸುಮ್ಕಿರಕ್ಕ, ಎಲ್ಲಾರು ಪತ್ತೆ ಮಾಡಾರ ಹೆಂಗೆ ಅಂತ.
ಅದೇನವ, ಅದೇನು ಸದ್ದಾಯ್ತು ನೋಡು. ಅಯ್ಯೋ, ಅದೇನು ಸೌಂಡ್ ಆಯ್ತು ನೋಡ್ರವ. ಹಾ ಜಿ, ನೋಡ್ತಾ ಇದ್ದೀನಿ. ಏನದು ಸೌಂಡ್ ಆಗಿದ್ದು? ವಾಟ್, ಏನಿದು ಒಳ್ಳಸ್ ಥರ ಸೌಂಡ್ ಬರ್ತದೆ? ಹಾ ಬಿಮಲ್, ಇಲ್ಲಿದ್ಯಾ? ಆಂಟಿ ಆಂಟಿ, ಅಮ್ಮ ಹೊಡಿತದೆ, ಟೆಸ್ಟಲ್ಲಿ ಕಮ್ಮಿ ನಂಬರ್ ತೆಗ್ದೀನಿ, ಅದಕ್ಕೆ ಅಪ್ಪನು ಅಮ್ಮನು ಹೊಡಿತಾರೆ. ಅಯ್ಯೋ, ನಿನ್ನ ಎಷ್ಟೆಲ್ಲ ಹುಡ್ತಾ ಇದಾರೆ ಗೊತ್ತಾ? ಸ್ವಲ್ಪ ಗೊತ್ತಾಗಲ್ವಾ ಬಿಮಲ್ ನಿನ್ಗೆ? ಬಾ ಹೊರಗಡೆ ನೀನು, ಬಾ ಹೊರಗಡೆ. ಹೊಡಿತದೆ, ಟೆಸ್ಟಲ್ಲಿ ಕಮ್ಮಿ ನಂಬರ್ ತೆಗ್ದೀನಿ, ಹೊಡಿತದೆ, ಅದಕ್ಕೆ ನೆನ್ನೆ ಸಂಜೆಯಿಂದ ಈಗ ಬಂದು ಉತ್ಕೊಂಡಿದ್ದೆ. ಅಯ್ಯೋ ಅಲ್ಲಪ್ಪ, ಎಷ್ಟೆಲ್ಲ ಗಾಬರಿ ಆಗಿದ್ದಾರೆ ಗೊತ್ತಾ ಮನೆ ಜನ ಎಲ್ಲ ಕಂಪ್ಲೇಂಟ್ ಕೊಟ್ಟೆಲ್ಲ ಇದು ಮಾಡ್ತಾ ಇದಾರೆ, ನೀನು ನೋಡೋದು ಇದೆಯಾ? ಹೊರಗಡೆ ಬರ್ಬೇಕಲ್ವಾ? ಹೊಡಿತದೆ. ನಾವೆಲ್ಲ ಇಲ್ವಾ, ಯಾಕೆ ಕೊಡಿಸ್ತೀವಿ? ಬಾ ಬಾ ಆ, ಬಾ ಹೊರಗಡೆ. ನಾನು ಬರೋಕಿಲ್ಲ, ನಾನು ಹೊಡಿತದೆ ಅಪ್ಪ. ಇರು, ನಿನ್ಗೆ ಈ ಥರ ಹೇಳಿದ್ರೆ ಅರ್ಥ ಆಗಲ್ಲ, ಕರ್ಕೊ ಬರ್ತೀನಿ. ಪ್ಲೀಸ್ ಆಂಟಿ, ಕರ್ಕೊ ಬರ್ಬೇಡಿ, ಹೊಡಿತಾರೆ. ನಾನು ಇರಕ್ಕಿಲ್ಲ, ನನ್ನ ಮಗಿನ ಬಿಟ್ಬಿಟ್ಟು ನಾನು ಇರಕ್ಕಿಲ್ಲ. ಏನೋ ಹೆಚ್ಚು ಕಮ್ಮಿ ಆಗ್ಬಿಟ್ಟದೆ. ನೆನ್ನೆ ಸಂಜೆಲಿ ಹೋಗಿರೋ ಮಗ ಇವ ಸಂಜೆ ಆದ್ರೂ ಮನೆಗೆ ಬಂದಿಲ್ಲ ಅಂದರೆ ಏನವ್ವ ಅರ್ಥೋ.
ಅಜಯ್, ಸುಮ್ ಬಾಯಿ ಮುಚ್ಕೊಂಡು ಸುಮ್ಮನಿರು, ಇದಕ್ಕೆ ಆಡ್ತಾ ಇದ್ದೀನಿ ನೀನು?
ಹುಚ್ಚು ಹುಚ್ಚು ಬಂದ್ಬಿಟ್ಟದೆ ಅವಳಿಗೆಲ್ಲ, ಅದಕ್ಕೆ ಹೆಂಗೆ ಆಡ್ತಾವಳೆ. ಮಧು ಮಧು, ಸ್ವಲ್ಪ ಇಲ್ಲಿ ಬರ್ತೀರಾ?
ಹಾಂ ಹಾಂ ಬಂದೆ. ಹಲೋ.
ಮಧು, ಇಲ್ಲಿ ನೋಡಿ, ನಿನ್ನೆ ಸಂಜೆಯಿಂದನೂ ಇಲ್ಲೇ ಕುಂತಿದ್ದಾನಂತೆ, ಟೆಸ್ಟಲ್ಲಿ ಕಮ್ಮಿ ನಂಬರ್ ಬಂತು ಅಂದ್ಬಿಟ್ಟು.
ಇಳಿಲ್ಲ ಕೆಳಕ್ಕೆ.
ಚಿಕ್ಕಪ್ಪ, ನಾನು ಬರೋಕ್ಕಿಲ್ಲ, ಹೊಡಿತಾರೆ.
ನಿನ್ನ
ಮಧು, ಇಳಿಸ್ಕೊ ಮಧು, ಅಜ್ಜಿ ಇಲ್ಲಾಂದ್ರೆ ಇನ್ನೂ ಜಾಸ್ತಿ ಓವರ್ ಆಕ್ಟಿಂಗ್ ಮಾಡ್ತಾರೆ.
ಯಾಕತ್ತೀರಿ? ಅಳ್ಬೇಡಿ, ಸುಮ್ಕಿರಿ ಅಜಯ್.
ಅಯ್ಯೋ ಅಜ್ಜಿ, ಅಳಂತದ್ದು ಏನಾಗಿಲ್ಲ ಇವಾಗ, ಸುಮ್ಮನಿರಿ.
ಅಯ್ಯೋ ಅಜಯ್, ಇಲ್ಲೇ ಅವನೇ ಕತೆ, ಸುಮ್ ಕೂತ್ಕೊಳ್ಳಿ.
ಎಲ್ಲ ಏನು ಹೇಳ್ತಾ ಇದ್ದೀರಿ ನೀವು?
ಅದಕ್ಕೆ ಹಿಂದ್ಗಡೆ ವಾಪರ್ಗೋಗಿ ನೋಡಿದಿರ ನೀವು? ಕಾಣ್ದೊಳಗ ಉತ್ಕೊಂಡ್ ಕೂತವನೆ.
ಏನ?
ಬಿಮಲು ಬಿಮಲು.
ಅಮ್ಮ ಹೊಡಿಬೇಡ. ಅಯ್ಯೋ, ನೀನು ಬಾಲಿ ಟಾಕ.
ಕೊಳ ಬಡ್ಡೆ ದೊಡ್ಡನೆಯ ಎಲ್ಲಿದ್ಲಾ?
ಅವ್ವ ಬೋಲಿ, ಅಯ್ಯೋ.
ಹೋಗಪ್ಪ ಹೋಗು, ನಿಂಗಮ್ಮ ಓವರ್ ಆಕ್ಟಿಂಗ್ ಮಾಡ್ತಿದ್ಲು.
ಅಜ್ಜಿ ಹೊಡಿತಾರೆ. ನಿನ್ನ ಕಾಂಜದೊಳಗೆ ಕುಂತಿದ. ಅಜ್ಜಿ ಹೊಡಿತಾರೆ. ಯಾವನು ಯಾವ ಹೊಡಿಯನು ಅಲ್ಲಕನ್ ಮಗ್ನೆ, ಹಂಗ ಮಾಡೋದ್ ನೀನು? ಮತ್ತು ಕಮ್ಮಿ ನಂಬರ್ ತೆಗ್ದಿನಿ ಅಂತ ಹೊಡಿತೀನಿ ಅಂತ ಅಮ್ಮ ಅದಕ್ಕೆ. ಅಯ್ಯಪ್ಪ ಹೋಗಪ್ಪ ಸಾಕು, ನಿನಗೂ ನಿಮ್ಮ ಅಪ್ಪಂಗೂ ದೊಡ್ಡ ನಮಸ್ಕಾರ. ಹೆಂಗಂತ ನೋಡಿ ಯಾರು ಹೊಡಿಬೇಡಿ ಕಂಡ್ರಲ್ಲ ನನ್ನ ಮಗಿನ. ಓ ಯಪ್ಪ, ಯಾಕವ ಹಂಗ ಎದುರ್ಸೋದು? ಎಲ್ಲ ಎದುರ್ಕೊಂಡು ಹತ್ಕೊಂಡ್ ಕರ್ಕೊಂಡ್ ಕೂತೀವಿ ಅಲ್ಲ. ನನಗೆ ಹೆದರಿಕೆ ಆಗೋಯ್ತು ಅದಕ್ಕೆ ಅಲ್ಲಿ ಹೋಗಿ ಕುಂತಿದ್ದೆ ಕಣ್ಣದೊಳಗೆ. ಇನ್ನೊಂದ್ಸತಿ ಹಂಗೆ ಮಾಡ್ಬಾರ್ದು ಕಣ್ ಮಗ್ನೆ. ಅದಕ್ಕೆ ಮಗ್ನೆ, ಊರಲ್ಲಿದ್ದಾಗ ಚೆನ್ನಾಗಿ ಓದ್ತಿದ್ದಲ್ಲ, ಈ ಸ್ಕೂಲಲ್ಲಿ ಚೆನ್ನಾಗಿ ನಂಬರ್ ಎಲ್ಲ ತೆಗಿತಿದ್ದೆ. ಯಾಕೆ ನೀನು ಯಾಕೆ ಓದಕ್ಕಿಲ್ಲ? ನನಗೆ ಬೇಜಾರು. ಯಾಕೆ ಯಾಕಪ್ಪ ಬೇಜಾರು? ಮೊದಲು ಎಲ್ಲ ಹೆಂಗಿದ್ದು ನಾವು ಒಟ್ಟಿಗೆ ಹಂಗಿರೋಕೆ ಚಂದ. ನನಗೆ ಈ ಸ್ಕೂಲಲ್ಲಿದ್ರು ಅದೇ ಚಿಂತೆ. ನಾವು ಮೊದಲು ಚಿಕ್ಕಪ್ಪ, ನಾವು ಅಜ್ಜಿಯವರು, ನೀವು, ದೊಡ್ಡಜ್ಜಿ ಎಲ್ಲವ ಹೆಂಗೆ ಒಟ್ಟೊಟ್ಟಿಗೆ ಇದ್ದು ಹಂಗೆ ಇರಬೇಕು. ಹಂಗಿದ್ರೆ ನನಗೆ ಓದಕ್ಕೆ ಮನ್ಸು ಬರ್ತದೆ. ಹಿಂಗೆ ಬೇರೆ ಬೇರೆ ಆದರೆ ಓದೋಕ್ಕೆ ಮನ್ಸು ಬರೋಕ್ಕಿಲ್ಲ. ಅವ್ವ ನೋಡವ್ವ, ನೋಡ್ ನಿಂಗಕ್ಕ ಸುಮಾರಾಗಿ ಅದಕ್ಕಾದ ಬಿಡು ಇದುವೆ ಗೋವಿಂದನ ಮಗ. ಅವ್ವ ಅಜ್ಜಿ, ಎಲ್ಲ ಒಟ್ಟಿಗೆ ಇರೋದ ಮೊದಲು ನಂಗೆ ಹಿಂಗೆಲ್ಲ ಬೇಡ ಜಗಳ ಗಿಗ್ಲ. ಅಯ್ಯೋ ಜಗಳ ಆಡನಪ್ಪ ನಾನು, ಅವ್ರವ್ರ ತನಗ ಆಡ್ತಾ ಇರೋದು. ನೀನೇ ಜಾಸ್ತಿ ಜಗಳ ಗಂಟಿ.
ನೋಡ್ ನಿಂಗಕ್ಕ, ನೋಡಕ ನೋಡಕ ಹೆಂಗಂದನು. ನಾ ಜಗಳ ಗಂಟಿಲ್ಲಲ್ವ? ನನ್ನ ಮಗ ಎಲ್ಲಿಗೆ ಹೋಗಿದ್ದದ ಏನೋ ಅನ್ಕೊಂಡು ಹತ್ಕೊಂಡು ಕರ್ಕೊಂಡು ಕುಂತೀನಿ. ಜಗಳ ಗಂಟಿ ಅಂತ ನಾನು ನಿಜ ನೀನು ಜಗಳ ಗಂಟಿ ನೀನು. <laughs> ಅಯ್ಯೋ ನನ್ನ ಮುದ್ದು ಮಗನೇ, ಹ್ಮ್, ಹೇಳಪ್ಪ ನಿಮ್ಮ ಅಪ್ತಿರ್ಗೆ ನಿಮ್ಮ ಚಿಕ್ಕಪ್ಪನ್ಗೆ ಹೇಳು ಹೇಳ ಅಪ್ತಿರ್ಗೆ ನಡೀರಿ ಮನೆಗೆ ಅಂದ್ಬಿಟ್ಟು ಬೇಡ ಅನ್ನ.
ನನಗೂ ಇಲ್ಲಿ ಇರೋಕೆ ಇಷ್ಟ ಇಲ್ಲ. ಹ್ಞೂ, ನಾನು ಬರ್ತೀನಿ ನಾನು.
ನನಗೂ ಅಷ್ಟೇ ಅಜ್ಜಿ, ಇಲ್ಲಿ ಸುಮ್ಮನೆ ನೋಡಿ ಈಗ ಏನಿಲ್ಲ ಅಂತಿಲ್ಲ. ಪಾಪ ನಮ್ಮ ಅಪ್ಪನ ದುಡ್ಡು ದಂಡ ಹೆಸ್ರು ದಂಡ ನಂಗೆ ಇಲ್ಲಿ ಕರ್ಕೊಬಂದ್ಬಿಟ್ಟು ಹಿಂಗೆ ಹೆಚ್ಚು ಕಮ್ಮಿ ಆಗಿದ್ರೆ ಯಾರ ಅಪ್ಪನ ಮನೆಗೆ ಹೋದ್ಲು ಅಲ್ಲಿಂದ ಹಂಗೆ ಆಯ್ತು ಅಂತ ಅನ್ಸ್ಕೋಬೇಕಾಗೋದು. ಹ್ಮ್, ಇಲ್ಲಿಂದ ಟಿ ಸಿ ಇಸ್ಕೊತೀನಿ, ಅಲ್ಲೇ ಸೇರ್ಸದ ಅಲ್ಲೇ ಓದಿಸದ. ಅಯ್ಯೋ ಮನೆ ಕತೆ ಏನವ, ಹೋಗಿ ನಾಲ್ಕು ತಿಂಗಳಾಗದೆ ಐನೂರು ಕೇಳ್ಬಿಟ್ಟು ಹೋಗಿ ತೆಗಿಯಕ ಕದ್ವ ಒಂದ್ ಕತೆ ಮನೆ ಪಾಡ್ಬಿಟ್ಕೊಂಡು ಕುತ್ಕೊಂಡಾರ. ನಾ ಮೂರು ತಿಂಗಳು ತುಂಬಿದ್ಮೇಲೆ ಇನ್ನೇನು ತಲೆಗೆಡ್ಸ್ಕೊಬೇಡಿ, ಹೋಗು ಹೋಗ್ಬಿಟ್ಟು ಅದೇನು ಶಾಸ್ತ್ರ ಪಾಸ್ತ್ರ ಕೇಳ್ಕೊಂಡು ಹೋಗಿ ಮನೇಲಿ ಹಾಲುಕ್ಸ್ಕೊಂಡು ಇರೋಗ್ರಕ. ಹುಷಾರಾಗಿದ್ದನ್ಲೇ? ಹ್ಞೂ ಅತ್ತೆ ಹುಷಾರಾಗ ಅವ್ರೆ. ಸರಿ ಆಯ್ತು. ಹ್ಞೂ ಮಾದೇವ ನೀನು ಬಪ್ಪ.
ಓ ನೀವೆಲ್ಲ ಇದು ನಾನೇ ಕಲ್ಲಿರನೆ ತುಂಬಿದ ಮನೆಗೆ ಇರಬೇಕು ಅಂತ ನನಗೂ ಆಸೆ. ಆಯಿತು ಬರ್ತೀನಿ ಬಿಡು. ರಶ್ಮಿನೂ ಐಕ್ಳು ಕರ್ಕೊ ಬರ್ತೀನಿ.
ಅಯ್ಯೋ ಹಂಗಿರ್ರಪ್ಪ, ಮನೆ ಬೇಕು ಅನ್ನಂಗೆ ಆಯ್ತದೆ. ಹೆಂಗೆ ಮೊದ್ಲು ಹಿಂಗಿದ್ರು ಹಂಗೆ ಇತ್ಕೊಂಡು ಒಂದು ಮಾತು ಬರ್ತದೆ, ಒಂದು ಮಾ ಒಂದು ಕತೆ ಬರ್ತದೆ. ಮನೇಲಿ ಇನ್ಮೇಲೆ ಒಂದು ಮಾತುಕತೆ ಬರ್ದಾನೆ ಇರಕ್ಕಿಲ್ಲ. ಅಚ್ಚುಕಟ್ಟಾಗಿ ಬಾಟ ಮಾಡ್ಕೊಂಡು ಇತ್ಕೊಂಡು ಹೋಗ್ರಪ್ಪ ಅಣ್ಣ ತಮ್ಮದಿರು. ನೀನು ಅಷ್ಟೇ ಕಣ್ ಗೋವಿಂದ, ಏನಾರು ಬುದ್ಧಿ ಕಲ್ತ್ಕೊಬೇಡಕಲ್ಲ.
ಅಯ್ಯೋ ನನಗೆ ಏನು ಮಾಡಬೇಕು ತಲೆನೇ ಓಡ್ತಾ ಇಲ್ಲ.
ಮರುವಾದಿ ನಡಿ ನೀನು, ನೀನು ಉಟ್ಕಳ್ ನನ್ನ ಮಗ ಐತಿ ಕತೆ ನೀನು. ಇಲ್ಲ ಒಂದು ಐದು ಲಕ್ಷ ಕೊಡ್ತೀನಿ, ಮೊದ್ಲು ಹೆಂಗೆ ಅಂಗಡಿ ಹಾಕೊಂಡು ಹೋಯ್ತಿದ್ದೋ ಹಂಗೆ ಕಂಡೀಷನಾಗಿ ಹೆಂಗೆ ಅಂಗಡಿಗೆ ಹಾಕೊಂಡು ಹೋಗು, ಅಂಗಡಿ ಅಂಗಡಿ ಮೇಲೆ ಕೂತ್ಕೋ. ಮಾದೇವ ನಿನ್ನ ಜವಾಬ್ದಾರಿ, ಅವ್ನಿಗೆ ಅಂಗಡಿಗೆ ಏನು ಬೇಕು ತಂದ್ಕೊಡು. ಅವನು ಅಂಗಡಿ ಓಪನ್ ಮಾಡ್ಕೊಂಡು ಹೆಂಗಿರ್ಬೇಕು ಹಂಗಿರ್ಲಿ.
ಅವನಿಗೆ ಮಾಡು ನೀನು, ಎಲ್ಲನೂ ನನಗೇನು ಕೊಡ್ಬೇಡ.
ಅಯ್ಯೋ ನೀನೇ ಒಬ್ಬನ ಕೊಡಂಗಿದೀಯ ಓಲ, ಯಾಕಂಗಂದಿಯೇ?
ಓಹೋ ಈ ಡೈಲಾಗ್ ಹೊಡ್ಯಕ್ಕೆ ಚೆನ್ನಾಗಿದ್ದಿ, ಎಲ್ಲಿ ಕಳಿಸ್ಬಿಟ್ಟಿದ್ದಿ ಯಜಮಾನ್ರ?
ಅಯ್ಯೋ ಯಜಮಾನನ್ ಬಾಯಿ ಮುನ್ನಾಕ ನೋಡ್ದ ಮಕ್ಳಿಗೆ ಗೊತ್ತಾಯ್ಕಿಲ್ಲ ಅಂತಿದೆಯಲ್ಲ ಸಾವಿತ್ರಕ್ಕ. ನೋಡಕ ಮಕ್ಳು ಮನ್ಸಿನ ಮೇಲೆ ಯಾವ ಥರ ಪರಿಣಾಮ ಬೀರ್ತದೆ ಅಂತ. ಚಂದಗನಾಗ ಓದ್ತಿತ್ತು ಕನಕ ಮಗಲಿದ್ದಾಗ, ಆ ಚೆನ್ನಾಗಿ ಓದನು ಹೊಸಿ ಚೆನ್ನಾಗಿ ಓದ್ತಿದ್ದ. ಹಿಂಗೆಲ್ಲ ಮನ್ಸು ಕೆಡ್ಸ್ಕೊಂಡು ಎಲ್ಲವ ಚಿದ್ರಾಗೋದ್ರಲ್ಲ ಅನ್ಕೊಂಡು ಯತ್ನೆ ಮಾಡ್ಕೊಂಡು ಹೆಂಗೆ ಓದ್ದಂಗೆ ಕಮ್ಮಿ ನಂಬರ್ ತಗೊಂಡಿದ್ದಕ್ಕ ಮಕ್ಳು ಗೊತ್ತಾಗಕ್ಕಿಲ್ವಕ್ಕ ಹೇಳ್ತೀಯಲ್ಲ, ಮಕ್ಳಿಗೆ ಎಲ್ಲ ಗೊತ್ತು. ನೋಡ್ರಪ್ಪ ಗೋವಿಂದ ಮದುವೆ, ಇನ್ಮೇಲೆ ಯಾವ ಮಾತು ಬೇಡ ಕತು ಬೇಡ. ನೀವೇನು ಆಡ್ಕೊಂಡಿರ್ತೀರ ಇವು ಇವು ನಾಯಿಗಳಂಗೆ ಆಡ್ಕೊಂಡು ನನ್ನ ತಂಗಿಯಿಂದನೇ ಅದ್ಗೆಟ್ಟೋಗಿತ್ತು. ಇನ್ಮೇಲೆ ಅಚ್ಚುಕಟ್ಟಾಗಿ ಬಾಳಾಟ ಮಾಡ್ಕೊಂಡು ಹೋಗೋದು ಕಲೀರಪ್ಪ.
ಸರಿ ನಂದೇನಿಲ್ಲ ಕಣಪ್ಪ, ಮೊದಲು ನನ್ನ ಮನೆಗೆ ಸಾಕು ಅನ್ನಂಗಾಗದೆ. ನಂದು ಅಷ್ಟೇ, ಹ್ಞೂ ನಾನು ಇರ್ತೀನಿ ಮನೇಲಿಯ, ಹೋಯ್ತಾ ಬರ್ತಾ ಡ್ಯೂಟಿ ಮಾಡ್ಕೊತೀನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.